ನಾವಿಲ್ಲಿ ರೆಫ್ಯೂಜಿ ಇದ್ದಂಗ ರೆಕಾರ್ಡ್ ಬಿಟ್ಬಿಡ್ರಿ. ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ನಾನು ಸೋನಿಯಾ ಗಾಂಧಿ ಭೇಟಿ ಮಾಡಿಸೋ ನಾನೇ ಫಸ್ಟು ಸಿದ್ದರಾಮಯ್ಯ. ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಆಗ್ಬಿಟ್ಟ. ಹ್ಮ್ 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 ನೋಡಿ, ನಮಗೆ ಗಾಡ್ ಫಾದರ್ ಇಲ್ಲ, ಗಾಡು ಇಲ್ಲ, ಫಾದರ್ ಇಲ್ಲ. ಸುರ್ಜೇವಾಲ ನಾನು ಭೇಟಿ ಮಾಡಿದ್ದೇನೆ, ಬಹಳ ಗಂಭೀರವಾಗಿ ಮಾತು ಕೇಳಿದ್ರು, ಎಲ್ಲ ನೋಟ್ ಮಾಡಿಕೊಂಡ್ರು. ಆಮೇಲೆ ಎಲ್ಲಿವರೆಗೆ ಹೇಳಿದ್ರಂದ್ರೆ ಗ್ರೇಟ್ಫುಲ್ ಟು ಇವತ್ತಂದ್ರು ಅವರು. ಅಲ್ಲ, ಈ ವಿಷಯಗಳು ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಅಂತ. ಹ್ಮ್ ಹ್ಮ್ ಹ್ಮ್
ಇವತ್ತಿನ ಕಾರ್ಯಕ್ರಮ ಇದೆ ನೋಡಿ.
ನಾನು ಯಾಕೆ ಹೇಳ, ಇದೇ problem ಇದೆ. I left the high command and CM. ನಾವು ಅನಾವಶ್ಯಕವಾಗಿ ಕೇಳಕ್ಕೆ ಹೋಗಲ್ಲ, ಸಂಬಂಧ ಇಲ್ಲ. ಯಾರು ಯಾರು ಹೇಳಿ? ಅದನ್ನ ಹೈಕಮಾಂಡ್ ಅವರು ಡಿಸೈಡ್ ಮಾಡಿ ಮಾತು ಮಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ. ಹಾ, ಇಲ್ಲ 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 ಇಲ್ಲ, ಈಗ ಸರಿ ಇದೆ, ಸರಿ ಇದೆ.